ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ರಾಜ್ಯ ಸರ್ಕಾರ, ಬೆಂಗಳೂರು ನಗರ ಜಿಲ್ಲಾಡಳಿತ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ ಮತ್ತು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಶಾಸಕ ಎಸ್.ಟಿ. ಸೋಮಶೇಖರ್ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ವಿವಿಧ ಸರ್ಕಾರಿ ಇಲಾಖೆಗಳ ಸಹಯೋಗದಿಂದ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಸಿ ಜನರ ಕುಂದುಕೊರತೆಗಳಿಗೆ ಪರಿಹಾರ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತಿದ್ದೇನೆ. ಇದಲ್ಲದೆ ಸರ್ಕಾರದ ವತಿಯಿಂದ ನೀಡುವ ಹಲವಾರು ಸೌಲಭ್ಯ ಜನರಿಗೆ ಒದಗಿಸುವ ಉದ್ದೇಶವಿದೆ ಎಂದು ಹೇಳಿದರು. ಗ್ರಾಮಸ್ಥರು ನೀಡಿದ ದೂರುಗಳಿಗೆ ಸಕಾರಾತ್ಮಕ ಸ್ಪಂದಿಸಿ ಕೂಡಲೇ ಪರಿಹರಿಸುವಂತೆ ಇಲಾಖೆ ಅಧಿಕಾರಿಗಳಿಗೆ ಶಾಸಕ ಸೋಮಶೇಖರ್ ಸೂಚಿಸಿದರು. ವಿವಿಧ ಇಲಾಖೆಗಳ ವತಿಯಿಂದ ಅರ್ಹ ಫಲಾನುಭವಿಗಳಿಗೆ ಸರ್ಕಾರಿ ಸವಲತ್ತುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀನಿವಾಸ್, ಉಪತಹಶೀಲ್ದಾರ್ ಕೆಂಪೇಗೌಡ, ಡಾಕ್ಟರ್ ಬಿಂದು, ಲತಾ ಕುಮಾರಿ, ಚಿಕ್ಕನಹಳ್ಳಿ ಪಿಡಿಒ ನೀಲಪ್ಪ, ದೊಡ್ಡೇರಿ ಗ್ರಾಮದ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಉಮಾಶಂಕರ್, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎಚ್ ಪ್ರಭು, ಕೃಷ್ಣಯ್ಯ, ಜಯಕುಮಾರ್, ಎಸ್ಆರ್ ಸೋಮಶೇಖರ್, ದೋಣಿನಹಳ್ಳಿ ಮಂಜುನಾಥ್, ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು.
ಸೀಟ್ನಲ್ಲಿ ಕುಳಿತುಕೊಳ್ಬೇಕಾಗಿ ನನ್ನ ಕಳಕಳಿಯ ಮನವಿ. ನಾವೇನಿಲ್ಲಿ ಯಾವುದೇ ಥರದ ಫಲಾನುಭವಿಗಳಿಗೆ ಅಧಿಕಾರಿಗಳಿದ್ದಾರೆ, ಫಲಾನುಭವಿಗಳ ಏನೈತೆ ಅದನ್ನು ನೇರವಾಗಿ ಅವ್ರು ಹೇಳ್ತಾರೆ. ಯಾರ್ಯಾರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಜನ ಫಲಾನುಭವಿಗಳು ಯಾವ್ಯಾವ ಇಲಾಖೆಯಿಂದ ಬಂದೈತೆ ಅನ್ನೋದನ್ನ ತೋರಿಸ್ತಾರೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ನಮ್ಮ ಮಾಜಿ ಶಾಸಕರು, ಮಾಜಿ ಸಚಿವರು, ಹಾಲಿ ಶಾಸಕರು ಆದಂಥ ನಮ್ಮ ಎಸ್.ಟಿ. ಸೋಮಶೇಖರ್ ಸಾಹೇಬ್ರಿಗೂ ಮತ್ತು ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೂ, ಎಲ್ಲ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ನನ್ನ ಅಭಿನಂದನೆಗಳು. ಈಗ ನಮ್ಮ ಗ್ರಾಮದ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಊರ್ ಬಾಗಿಲಿಗೆ ಇಡೀ ಸರ್ಕಾರಿ ಅಧಿಕಾರಿಗಳು ಬಂದು ಕೂತಿದ್ದಾರೆ. ಇದು ಯಾರಿಗೋಸ್ಕರ ಬಂದಿದ್ದಾರೆ ಅಂದ್ರೆ, ಇವತ್ತು ನಿಮಗೋಸ್ಕರ. ಯಾವ್ಯಾವ ಇಲಾಖೆಯಲ್ಲಿ ಏನೇನು ಸೌಲಭ್ಯಗಳು ದೊರೀತವೆ, ಏನೇನು ಸಿಗ್ತವೆ, ಸಿಕ್ಕಿದವರು ಎಷ್ಟು ಜನ ಇಲ್ಲಿ ಬಂದಿದ್ದೀರಾ ಫಲಾನುಭವಿಗಳು, ಸಿಗದೇ ಇದ್ದವರು ಇದರಿಂದ ಮುಂದೆ ಏನು ಪಡ್ಕೋಬಹುದು ಅಂತ ತಿಳ್ಕೊಳ್ಳೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಯಾವ್ಯಾವ ಇಲಾಖೆಯಲ್ಲಿ ಆದ್ರೂ ಇಲ್ಲಿ ಬಂದು ಈ ತರ ಅಧಿಕಾರಿಗಳ ಇಡೀ ತಂಡನ ನೀವು ನೋಡ್ಬೇಕು ಅಂದ್ರೂ ಸಿಗೋದಿಲ್ಲ, ಕೇಳಬೇಕು ಅಂದ್ರೂ ಆಗಲ್ಲ. ಕೆಲವು ಸಾರಿ ನೇರವಾಗಿ ನಿಮ್ಮ ಮನಸ್ಸಲ್ಲಿ ಇರೋದು ಬೇಕಾದ್ರೆ ಶಾಸಕರು ಇರ್ತಾರೆ, ಕೇಳ್ಬೋದು, ನಿಮ್ಗೆ ಏನು ದೊರಕಬೇಕು ಅದನ್ನ ತಗೊಂತಾರೆ. ಈ ತರ ಅಧಿಕಾರಿಗಳ ಸಮೂಹನ ಮಾಡೋದು ಸೇತು ಬಂಧನೆ ನಮ್ಮ ಶಾಸಕರ ಕಾರ್ಯ, ಮತ್ತೆ ನಾವು ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಗಳ ಕರ್ತವ್ಯ. ಈಗ ಎಲ್ಲ ಮಾಡಿರ್ತಕ್ಕಂಥ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರನ್ನ ಇವತ್ತು ಜ್ಞಾಪಿಸ್ಕೊತಾ ಈ ಕಾರ್ಯಕ್ರಮ ಇಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಬೇಕಂದ್ರೆ ಅವರ ಮಾಡಿರೋಂಥ ಶಾಸನ ಇವತ್ತು ನಮಗೆ ಇಲ್ಲಿ ಕೂತ್ಕೋತಾ ಇರೋದು. ಒಂದ್ ಸಾರಿ ಅಂಬೇಡ್ಕರ್ ಅವರು ನಕ್ಕೊಂಡು ಕೆಳಗಿಳಿತಾ ಇರ್ತಾರೆ, ಏನ್ ದಾದಾ ಸಾಹೇಬ್ರೆ ಇವತ್ತು ಭಾರಿ ಖುಷಿಯಾಗಿದ್ದೀರಾ ಅಂತ ಕೇಳಿದ್ಕೆ ಅವ್ರ ಸ್ನೇಹಿತರು ಹೇಳಿದ್ರಂತೆ, ಇಲ್ಲಿವರೆಗೂ ಒಂದು ರಾಜ ಹುಟ್ಟಬೇಕು ಅಂದ್ರೆ ರಾಜಕುಮಾರಿಯ ಹೊಟ್ಟೆಲೇ ಹುಟ್ಟಬೇಕಾಗಿತ್ತು, ಇನ್ನು ಮುಂದೆ ಹುಟ್ಟಬೇಕು ಅಂದ್ರೆ ಮತಪೆಟ್ಟಿಗೆಯಿಂದ ರಾಜಕುಮಾರನು ಹುಟ್ಟಬೇಕು. ಯಾವುದೇ ರಾಜಕುಮಾರ ಮತಪೆಟ್ಟಿಗೆಯಿಂದ ಹುಟ್ಟಬೇಕು. ಈ ಕ್ಷೇತ್ರಕ್ಕೆ ಮತಪೆಟ್ಟಿಗೆಯಿಂದ ಹುಟ್ಟಿರ್ತಕ್ಕಂಥ ರಾಜಕುಮಾರ ಎಸ್.ಟಿ. ಸೋಮಶೇಖರ್ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಯಾವುದೇ ಕಾರ್ಯಕ್ರಮ ಏನೇ ಇರಲಿ ನಮ್ಮ ಮನೆ ಬಾಗಿಲಿಗೆ ಬಂದು ತಲುಪಿಸ್ತೀವಿ ಅಂತ ಹೇಳ್ತಕ್ಕಂಥ ಧೀಮಂತ ನಾಯಕರು ಇವತ್ತು ಬಂದು ಕೂತಿದ್ದಾರೆ. ಅವ್ರನ್ನ ನಾವು ಸ್ವಾಗತಿಸಿ ನಮ್ಗೆ ನಮ್ಮ ಪಂಚಾಯತಿಗೆ ಬರ್ತಕ್ಕಂಥ ಎಲ್ಲ ಏನ್ ಕೆಲಸ ಐತೆ, ರಾಜಕೀಯ ಅವ್ರು ಮಾಡ್ಕೊಂತಾರೆ, ನಮ್ಗದು ಬೇಕಾಗಿಲ್ಲ, ಸೌಲಭ್ಯಗಳು ಬೇಕು, ಅದನ್ನ ಟೇಬಲ್ ಕುಟ್ಟಿ ಕೇಳಿ ಪಡಿಬೇಕು ಅನ್ನೋದೇ ಈ ಪಂಚಾಯತಿಯ ಮುಖ್ಯ ಉದ್ದೇಶ, ನಮ್ಮ ಕರ್ತವ್ಯ ಅಂತ ಹೇಳ್ತಾ, ಈಗ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಪ್ರಮುಖ ಬೇಡಿಕೆ ಈ ಸ್ಕೂಲ್ ಟೀಚರ್ಸ್ಗಳಿಗೆ, ಹೈಸ್ಕೂಲ್ ಟೀಚರ್ಸ್ಗಳಿಗೆ ಸರಿಯಾದ ಬಸ್ಸಿನ ವ್ಯವಸ್ಥೆ ಇಲ್ಲ ಅನ್ನೋದು ಒಂದು ಮುಖ್ಯ ಕಾರಣ. ಮಕ್ಕಳುಗಳಿಗೆ ದೊಡ್ಡೇರಿ ಭಾಗಕ್ಕೆ, ಇಲ್ಲಿ ಚಿಕ್ಕನಹಳ್ಳಿ ಭಾಗಕ್ಕೇನೋ ಸಾಕಷ್ಟಿದ್ದಾವೆ. ಸ್ಕೂಲ್ ಟೀಚರ್ಸ್ ಬರೋಕ್ಕೆ ಲೇಟ್ ಆಯ್ತದೆ. ಕ್ವಶನ್ ಕೇಳಿದ್ರೆ ಸಾರ್ ಬಸ್ ವ್ಯವಸ್ಥೆ ಸರಿಯಾಗಿಲ್ಲ ಶಾಸಕರಿಗೆ ಹೇಳಿ.
ಒಂದನೇದು. ಎರಡನೇದು, ನಮ್ಮ ಶಾಸಕರಲ್ಲಿ ಇವತ್ತು ಜಾಸ್ತಿ ಡಿಮ್ಯಾಂಡ್ ಮಾಡ್ತಕ್ಕಂಥ ರೈತರು ಏನಿದ್ದಾರೆ ಅಂದ್ರೆ, ಫಾರಂ 50, 53, 57 ಹಾಕೊಂಡಿರ್ತಕ್ಕಂಥ ರೈತರು, ಬಿಲೋ 18 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಈ ಪಂಚಾಯತಿ ಕ್ಷೇತ್ರ ರೈತರಿಗೆ, ತಹಸೀಲ್ದಾರ್ ಇದ್ದಾರೆ, ಅದಕ್ಕೆ ಗೊತ್ತಾ, ಶಾಸಕರ ಮುಂದೆ ಮಾತಾಡ್ತಾ ಇದ್ದೀವಿ. ಆ ರೈತರಿಗೆ ಸಿಗ್ತಾ ಇಲ್ಲ. 98 ಅಲ್ಲಿ ಕೆಲವರು ಕೊಟ್ಟವ್ರೆ, ಅದೇ ಲೀಸ್ಟಲ್ಲಿ ಇನ್ ಕೆಲವ್ರಿಗೆ ಸಿಕ್ಕಿಲ್ಲ. ಹೈಕೋರ್ಟಿಂದ ತಡೆ, ಅದನ್ನು ತಡೆ ಹಿಡಿಸಿದ್ದಾರೆ. ಇದು ಹೈಕೋರ್ಟಲ್ಲಿ ಐತೆ ಕೇಸು ಅಂತ. ಅದು ಏನೇ ಆಗಲಿ, ಶಾಸಕರಿಗೆ ನಾವು ಏನು ಹೇಳೋದು ಅಂತ, ಈ ಭಾಗದ ಚೋಳನಾಯಕನಹಳ್ಳಿ, ಚಿಕ್ಕನಹಳ್ಳಿ, ಅಜ್ಜನಹಳ್ಳಿ, ಚುಂಚನಗುಪ್ಪೆ ಈ ಭಾಗದಲ್ಲೇ ಬಿಲೋ 18 ಕಿಲೋಮೀಟರ್ ಬಗರುಕುಂನ ಉತ್ಕೊಂಡಿರ್ತಕ್ಕಂಥ ರೈತರುಗಳು ಜಾಸ್ತಿ ಇರೋದು. 1,000 ಜನರ ಮೇಲಿದ್ದಾರೆ. ದಯವಿಟ್ಟು ನಮ್ಮ ಶಾಸಕರಿಗೆ ನಮ್ಮ ಏನು ಒಡ್ಡೋಲಗ ಅಂದ್ರೆ, ನಮ್ಮ ಮನವಿ ಏನು ಅಂತಂದ್ರೆ, ಸೆಷನಲ್ಲಿ ದಯವಿಟ್ಟು ಈ ಸುದ್ದಿನ ಎತ್ತಿ, ನಮಗೆ ಬಿಲೋ 18 ಕಿಲೋಮೀಟರ್ ಇರ್ತಕ್ಕಂಥ ಏನ್ ರೈತರಿಗೆ ಫಾರಂ 50, 53, 57 ಐತೆ, ದಯವಿಟ್ಟು ನಮ್ಮ ಮನವಿನ ಇವತ್ತು ಸಾಕಷ್ಟು ಜನ ಕೊಡ್ತಾರೆ. ಸೆಷನ್ ಅಲ್ಲಿ ಎತ್ತಿ ನೀವು ನಿಂತ್ಕೊಂಡು ಅದ್ರ ಬಗ್ಗೆ ಒಂದೇ ಒಂದು ಮಾತಾಡಿ ಅಂತ ನಾವು ಈ ನಮ್ಮ ಚಿಕ್ಕನಹಳ್ಳಿ ಪಂಚಾಯತಿ ಮತ್ತು ಈ ಭಾಗದ ಎಲ್ಲಾ ಪಂಚಾಯತಿ ಪರವಾಗೂ ನನ್ನ ಕಳಕಳಿಯ ಮನವಿ. ಎರಡನೇದು, ಯಾಕಂದ್ರೆ ರೈತರು ತುಂಬಾ 16 ವರ್ಷದಿಂದ ಉಳುಮೆ ಮಾಡ್ಕೊಂಡಿದ್ದಾರೆ. ಬಿಡಿಸಿದ್ರೆ ಈಗ ಏನಾನ ಗೌರ್ಮೆಂಟ್ ಬಿಡಿಸಿದ್ರೆ ಅವರಿಗೆ ಬೀದಿ ಪಾಲಾಯ್ತಾರೆ. ನೀವು ದಯವಿಟ್ಟು ಮನಸ್ಸು ಮಾಡಿ ಸೆಷನ್ ಅಲ್ಲಿ ಎದ್ದು ನಿಂತು ಈ ವಿಚಾರನ ದಯವಿಟ್ಟು ಮಾತಾಡ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ಬನ್ನಿ ಕೇಳೋಣ ಅಂತ ಎಲ್ಲ ಸುಮಾರು ಜನ ಬಂದಿದ್ದಾರೆ. ಇವತ್ತು ಅದೇ ವಿಚಾರ ಮೇಜರ್ ಇದೆ. ನಾವು ಲೀಸ್ಟು ತಹಸೀಲ್ದಾರ್ ಸಾಹೇಬ್ರ ಹತ್ರ ಸಿಗ್ತದೆ. MLA ಅವರು ಅದನ್ನ ಪಡೆದು ನಿಮ್ಮ ಪರವಾಗಿ ಮಾತಾಡುವಾಗ ಅದನ್ನ ಮಾತಾಡ್ಲಿ ಅಂತ ನಾನು ಆಶಿಸ್ತೀನಿ.
ಅಂದಾದ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಈಗ ಉಮಾಶಂಕರ್ ಹೇಳ್ತಾ ಇದ್ದಾರೆ, ವಿಧಾನಸೌಧದಿಂದ 18 ಕಿಲೋ ಅಡಿಯಲ್ಲಿ ಅವರಿಗೆ ರೆಗ್ಯುಲರೈಸ್ ಮಾಡ್ತಕ್ಕಂಥ ಸ್ಕೀಮ್ನ ತಂದಂಥವರು ನಮ್ಮ ಕಾಗೋಡು ತಿಮ್ಮಪ್ಪನವರು ಮತ್ತೆ ನಮ್ಮ ಚಾಮರಾಜನಗರದ MP ಆಗಿದ್ದಂಥ ಶ್ರೀನಿವಾಸ್ ಪ್ರಸಾದ್ರವರು. ಶ್ರೀನಿವಾಸ್ ಪ್ರಸಾದ್ ಮತ್ತೆ ಕಾಗೋಡು ತಿಮ್ಮಪ್ಪನವರ ಕಳಕಳಿ ಇತ್ತು. ಈ 94 CC 18 kilometre ಒಳಗಡೆ ಇರ್ತಕ್ಕಂಥ ಯಾವುದೇ ಜಾತಿ ಭೇದ ಇಲ್ಲದೆ ಮನೆಯನ್ನ ಯಾರು ಕಟ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಹಕ್ಕುಪತ್ರವನ್ನ ಕೊಡಬೇಕು ಅಂತಕ್ಕಂಥದ್ದು ಹೇಳಿ ಸುಮಾರು ನಮ್ಮ ಕ್ಷೇತ್ರದಲ್ಲೇ 40-50 ಸಾವಿರ ಮೇಲ್ಪಟ್ಟು ಆ 94 CCಯಲ್ಲಿ ಅವರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿದ್ದೇವೆ.
ಈ ತಹಸೀಲ್ದಾರ್ ಸಾಹೇಬರು ಇಲ್ಲೇ ಇದ್ದಾರೆ. ಇನ್ನು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂದು 40-50 ಇರಬೇಕು. ಅದನ್ನು ಸ್ವಲ್ಪ ಕಾನೂನು ತೊಡಕಿದೆ, ಅದನ್ನು ಹೋಗಲಾಡಿಸಿ ಅವ್ರಿಗೂ ಕೂಡ ಅದನ್ನು ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ. ಇನ್ನು 18 ಕಿಲೋಮೀಟರ್ ಒಳಗಡೆ ಯಾರು ರೈತರು ಬಗರುಕುಮಲ್ಲಿ ಆಗ್ತಾ ಇತ್ತು. ಈಗ ಆಲ್ರೆಡಿ 2 ಸಭೆಯನ್ನ ಕೃಷ್ಣ ಬೈರೇಗೌಡರು ರೆವಿನ್ಯೂ ಸಚಿವರ ಜೊತೆಯಲ್ಲಿ ಮಾಡಿದ್ದೇವೆ. ಆ ಕಡೆ 10-15 ಜನ ರೈತ ಸಂಘದವರು ಅದನ್ನು ಅರೇಂಜ್ಮೆಂಟ್ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಮ್ಮ ರಿಟೈರ್ಡ್ ಲೋಕಾಯುಕ್ತ ಸಂತೋಷ್ ಹೆಗ್ಡೆಯವರು ಕೂಡ ಅವ್ರ ಜೊತೆಯಲ್ಲಿ ನಾನು ಕೂಡ ಭಾಗವಹಿಸಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಬಹಳ ಯೂಸ್ಫುಲ್ ಆಗಿ ಅದನ್ನು ಮಾಡಬೇಕು, ಅಮೆಂಡ್ಮೆಂಟ್ ಮಾಡಬೇಕಾಗ್ತದೆ. ಬರೀ ಯಶವಂತಪುರ ಒಂದೇ ಅಲ್ಲ, ಯಶವಂತಪುರ ಬೆಂಗಳೂರು ಪೂರ್ತಿ ಸಾವಿರಾರು ಜನರಿಗೆ ಅದು ಅನುಕೂಲ ಆಗ್ತದೆ, ಅದು ಅಮೆಂಡ್ಮೆಂಟ್ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು. ಈಗ ಒಂದು ಆಗ್ರಾದಲ್ಲಿ ಒಬ್ಬ ಅಡ್ವೊಕೇಟ್ ಎಷ್ಟು ಜನಕ್ಕೆ ಎಷ್ಟು ಸರ್ಕಾರಿ ಭೂಮಿಯನ್ನು ಕಬಳಿಸ್ಬೋದು? ಅವನಿಗೆ ಆಗಿದೆ, ಅವ್ರ ತಂದೆ ಹೆಸರು 3 ಎಕರೆ ಆಗಿದೆ, ಅವ್ರ ಧರ್ಮಪತ್ನಿ, ಅವ್ರ ಅಕ್ಕ, ಅವ್ರ ಅಕ್ಕನ ಗಂಡ, ಇನ್ನು ಯಾರು ಬೇರೆ ಬೇರೆ ಇದ್ರೆ ಸುಮಾರು 18 ಎಕರೆ ಒಂದೇ ಕುಟುಂಬಕ್ಕೆ 18 ಕಿಲೋಮೀಟರ್ ಒಳಗಡೆ ಇಲ್ಲಿಗಲ್ಲಿಗೆ ಮಾಡಿರ್ತಕ್ಕಂಥದ್ದು ಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಇಲ್ಲಿ ಚಿಕ್ಕನಹಳ್ಳಿಯಿಂದನೇ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ನೆಕ್ಸ್ಟ್ ಅಜ್ನಹಳ್ಳಿ, ಚೋಳನಾಯಕನಹಳ್ಳಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು 17 ಗ್ರಾಮ ಪಂಚಾಯತಿನೂ ಕೂಡ ಈ ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಪ್ರತಿಯೊಂದು ತಾಲೂಕಿಗೂ ECGಯನ್ನು ಎಂಜಿನ್ ಕೊಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ದೇವೆ. ಕೇವಲ 5-10 ನಿಮಿಷಗಳಲ್ಲಿ ಅದು ಮೆಸೇಜ್ ಬರ್ತದೆ, ಅವ್ರಿಗೇನಾದರೂ ECG problem ಇದೆಯಾ ಇಲ್ವಾ ಅಂತಕ್ಕಂಥದ್ದು ತಕ್ಷಣ ಗೊತ್ತಾಗ್ತಕ್ಕಂಥ ಹೊಸ ಇನ್ಸ್ಟ್ರೂಮೆಂಟ್ ಬಂದಿದೆ. ಯಾರು ಹೋಗಬೇಡಿ ಅಂತಂದ್ರೆ ಅದರಿಂದ ನನ್ನನ್ನು ಕುಗ್ಸಕ್ಕಾಗದು ಆಗೋದಿಲ್ಲ. ಪಂಚಾಯತಿ ಮೆಂಬರು ಮಾಡ್ತಕ್ಕಂಥದ್ದು ಶಾಸಕರಿಗಲ್ಲ ಅವಮಾನ, ಸೋಮಶೇಖರ್ಗಲ್ಲ, ಜನಪ್ರತಿನಿಧಿಗಳಿಗೆ ನೀವು ಮಾಡ್ತಾ. ಒಬ್ಬ ಶಾಸಕ, ಒಬ್ಬ ಸರ್ಕಾರಿ ಅಧಿಕಾರಿಗಳು ಬಂದಂತ ಸಮಯದಲ್ಲಿ ಈ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ನಿಂತ್ಕೊಂಡು ಏನೆಲ್ಲ ಊರಿಗೆ ಆಗಬೇಕು, ಅಲ್ಲಿ ದ್ವೇಷ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬ ಶಾಸಕ ಇರ್ತಕ್ಕಂಥದ್ದು ರೌಡಿಸಂ ಮಾಡ್ತಕ್ಕಂಥದ್ದಲ್ಲ, ಜಾತಿ ಜಾತಿನ ಎತ್ಕಟ್ತಕ್ಕಂಥದ್ದಕ್ಕಲ್ಲ.
ಒಂದೇ ಜಾತಿಯವರು ಯಶವಂತಪುರ ಆಗೋದಿಲ್ಲ. ಇಡೀ ಕ್ಷೇತ್ರದಲ್ಲಿ ಎಷ್ಟು ಜಾತಿಯವರಿದ್ದಾರೆ, ಎಲ್ಲ ಜಾತಿಯವರು ಮತ ಹಾಕಿದ್ರೆ ಮಾತ್ರ ಈ ಸೋಮಶೇಖರ್ ಈ ಭಾಗದಲ್ಲಿ ಶಾಸಕ. ಶಾಸಕ ಆದ ತಕ್ಷಣ ಸುತ್ತಮುತ್ತ ಜಮೀನನ್ನ ಕಬಳಿಸಿ ರೆವಿನ್ಯೂ ಹಂಚು ಮಾಡಿ ದುಡ್ಡು ಮಾಡ್ತಕ್ಕಂಥದಕ್ಕೆ ಶಾಸಕ ಆಗ್ಲಿಕ್ಕೆ ಪ್ರಯೋಜನ ಇಲ್ಲ. ವೈನ್ ಸ್ಟೋರ್ಗಳನ್ನ CL7 ಕೊಡಿಸುವ ಮುಖಾಂತರ ಹಣ ವಸೂಲಿ ಮಾಡ್ತಕ್ಕಂತಹದಕ್ಕೆ MLA ಆಗ್ಬೇಕು. ಕಾಂಟ್ರಾಕ್ಟ್ ಹೆಸರಲ್ಲಿ ಲೂಟಿ ಮಾಡ್ತಕ್ಕಂಥದಕ್ಕೆ ಶಾಸಕ ಆಗ್ಬೇಕಾದಂತ ನೆಸೆಸಿಟಿ ಇಲ್ಲ. ಒಬ್ಬ ಶಾಸಕ ಲಕ್ಷಾಂತರ ಜನರ ಆಯ್ಕೆ ಆದಂತವನು ಏನ್ ತಲುಪ್ತದೆ, ಅದ ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು, ಸೌಜನ್ಯದಿಂದ ವರ್ತಿಸ್ತಕ್ಕಂಥದ್ದು. ಒಬ್ಬರು ಕೆಲವರು ಆಲ್ರೆಡಿ MLA ಆಗೋದ್ಮೇಲೆ ಏನ್ ಅವ್ರನ್ನ ನೋಡಕ ಹಣಬಲದಿಂದ, ತೋಳ್ಬಲದಿಂದ, ರೌಡಿಸಮಿಂದ ಜಾತಿ ಜಾತಿಯನ್ನ ಎತ್ಕಟ್ಟುವ ಮುಖಾಂತರ MLA ಆಗ್ಲಿಕ್ಕೆ ಆಗೋದಿಲ್ಲ. ಕೂಡ ಇವತ್ತು 3-4 ಮೀಟಿಂಗ್ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ಬರೀ ಇದೊಂದೇ ಪಂಚಾಯತಿಯಲ್ಲಿ ಎಲ್ಲ ಪಂಚಾಯತಿಗೂ ಮಾಡಬೇಕು ಅಂತಕ್ಕಂಥದ್ದು. ಸರ್ಕಾರದಿಂದ ಅನುದಾನ ತರ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಯಾರಿಗೆ ನೋವು ಆಗ್ತದೆ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕೂಡ ಮಾಡ್ಕೊ ಬರ್ತಾ ಇದ್ದೇವೆ. ಯಾರನ್ನು ಹೆಚ್ಚುಕಟ್ಟಿ ರಾಜಕಾರಣವನ್ನ ಕೂಡ ನಾನು ಮಾಡಲಿಲ್ಲ, ಮಾಡ್ತಕ್ಕಂಥ ಪ್ರಮೇಯನೂ ಕೂಡ ನನಗಿಲ್ಲ. ಅದೆಲ್ಲ ಯಾರು ಮಾಡ್ತಾರೆ ಅವ್ರವ್ರಿಗೆ ಆಗ್ತದೆ. ಇಲ್ಲಿ ಎದುರುಗಡೆ ಬಂದು ವಿರೋಧ ಮಾಡಿ, ರಾಜಕಾರಣದಲ್ಲಿ ವಿರೋಧ ಮಾಡಿ, ಸರ್ಕಾರ ನಿಮ್ಮ ಹತ್ರ ಬಂದಂತ ಸಮಯದಲ್ಲಿ ನೂರಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ. ಇವತ್ತು ಉಮಾಶಂಕರ್ ಹೇಳಿದ್ರು, 10-12 ಜನ ಸಮಸ್ಯೆಗಳು ಹೇಳಿದ್ರು. ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಕ್ಕಂಥದ್ದಕ್ಕೆ ಮಾಡೋಣ. ಈ ಸೋಮಶೇಖರ್ನ ನೀವು ಯಾವ ಥರದಲ್ಲಿ ಎದುರಿಸ್ಲಿಕ್ಕೆ ಆಗೋದಿಲ್ಲ. ಈ ಕ್ಷೇತ್ರದಲ್ಲಿ ನಾನೇನು ದೌರ್ಜನ್ಯ ಮಾಡಲಿಲ್ಲ. ಈ ಕ್ಷೇತ್ರದಲ್ಲಿ ಇಲ್ಲೆಲ್ಲ ದೊಡ್ಡರಿದ್ದಾವು, 17-18 ಎಕರೆ ಬಡ.